ನಮಸ್ಕಾರ ವೀಕ್ಷಕರು, ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿರುವಂಥ ಮಾಹಿತಿ, ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ. ಯಾಕಂದರೆ ನಿಮಗೆ ಆಪ್ಷನ್ ಎಂಟ್ರಿ ಮಾಡೋದರಲ್ಲಿ ಇದು ಭಾಳಷ್ಟು ಯೂಸ್ಫುಲ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಬೇಸಿಕ್ ಐಡಿಯಾ ಕೊಡ್ತೀನಿ, ಸ್ವಲ್ಪ ವಿಡಿಯೋ ಲೆಂದಿ ಆಗ್ಬೋದು, ಆದರೂ ದಯವಿಟ್ಟು ಟೈಮ್ ತೆಗೆದುಕೊಂಡು ದಯವಿಟ್ಟು ನೋಡಿ. ಸೊ ಟೈಪ್ಸ್ ಆಫ್ ನಾವೆಲ್ಲಿ ನೋಡಿದಾಗ, ಸೀಟ್ಸ್ ಬಗ್ಗೆ ನೋಡಿದಾಗ, ಗೌರ್ಮೆಂಟ್ ಕಾಲೇಜ್ ಅಂತ ಕನ್ಸಿಡರ್ ಮಾಡಿದಾಗ ಗೌರ್ಮೆಂಟ್ ಸೀಟ್ ಮಾತ್ರ ಇರ್ತವೆ ನಮ್ಮ ಹತ್ರ. ಬೇರೆ ಸ್ಟೇಟಲ್ಲಿ ಮತ್ತು ನಿಮಗೆ ಎಲ್ಲಿ ಬೇಕಾದರೆ ಎನ್ ಆರ್ I ಕೋಟ ಆಗಿರ್ಬೋದು, ಎಲ್ಲ ಸಿಗ್ಬೋದು. ಬಟ್ ನಮ್ಮಲ್ಲಿ ಅಷ್ಟು ಟೆನ್ಷನ್ ಇಲ್ಲ. ನಮ್ಮಲ್ಲಿ ಗೌರ್ಮೆಂಟ್ ಕಾಲೇಜ್ ಅಂದರೆ ಪ್ಯೂರ್ಲಿ ಗೌರ್ಮೆಂಟ್ ಸೀಟ್ ಅಂದರೆ only available. Sixty to seventy thousand fees ಇರುತ್ತೆ, ಯೂನಿವರ್ಸಿಟಿ ಫೀ ಎಲ್ಲ ಹಿಡಿದು ಒಂದಾಯಿತು. ಆಮೇಲೆ ಪ್ರೈವೇಟ್ ಕಾಲೇಜ್ ಆಗಿರ್ಬೋದು ಅಥವಾ ಪ್ರೈವೇಟ್ ಯೂನಿವರ್ಸಿಟಿ ಅಂತ ವರ್ಡ್ ಬಂದಾಗ, ಓಕೆ, ಅಲ್ಲಿ ನಿಮಗೆ government quota, private quota, management quota, N R I quota, ಈ ನಾಲ್ಕು ನಿಮಗೆ ಟೈಪ್ಸ್ ಇರ್ತವೆ. ಗೌರ್ಮೆಂಟ್ ಕೋಟಾ, ಇಲ್ಲಿ ಕೋಟಾ ಅದಕ್ಕೆ ನೀವು ಸೆಮಿ ಗೌರ್ಮೆಂಟ್ ಅಂತ ಕರಿತೀವಿ, ಅದು ಯೂಸಲಿ ಬೇರೆ ಸ್ಟೇಟಲ್ಲಿ ಕರೀತಾರೆ. ನಮ್ಮ ಹತ್ರ ಇಲ್ಲಿ ಗೌರ್ಮೆಂಟ್ ಕೋಟಾ ಅಂತ ವರ್ಡ್ ಯೂಸ್ ಮಾಡ್ತೀವಿ ಇಲ್ಲಿ. ಓಕೆ, ಇದರ fees one point five lakh approximately ಇರುತ್ತೆ. ಆಮೇಲೆ ಪ್ರೈವೇಟ್ ಕೋಟಾ ಅಂತ ಬಂದಾಗ, ಸೊ ಯೂಸಲಿ ಅವರೆಲ್ಲ ಮ್ಯಾನೇಜ್ಮೆಂಟ್ ಕೋಟಾ ಅಂತ ಟರ್ಮ್ ಯೂಸ್ ಮಾಡ್ತಾರೆ. ಓಕೆ, ಪ್ರೈವೇಟ್ ಕೋಟಾ ಅಂತ ಬಂದಾಗ ಪ್ರೈವೇಟ್ ಕಾಲೇಜ್ ಆಗಿದ್ದರೆ ಸೊ ಯೂಸಲಿ ಇದರ ಫೀಸ್ ಟುವೆಲ್ ಲ್ಯಾಕ್ ಆಗಿರುತ್ತೆ. ಪ್ರೈವೇಟ್ ಯೂನಿವರ್ಸಿಟಿ ಇದ್ದರೆ ಅಪ್ರಾಕ್ಸಿಮೇಟ್ಲಿ ಟ್ವೆಂಟಿ ಲ್ಯಾಕ್ ಫೀ ಆಗಿರುತ್ತೆ. ಓಕೆ, ಆಮೇಲೆ ಮ್ಯಾನೇಜ್ಮೆಂಟ್ ಆಗಿರ್ಬೋದು ಮತ್ತು ಆಮೇಲೆ ಎನ್ ಆರ್ ಐಗೆ ಆಗಿರ್ಬೋದು, ಇದ್ರ ಫೀ ಬೇರೆ ಇರುತ್ತೆ. ಓಕೆ, ಆಲ್ಮೋಸ್ಟ್ ಆಲ್ ಸೇಮೇ ಅಂತ ಅಂದ್ಕೊಳ್ಳಿ. ಸೊ ಇದಕ್ಕೆ ಯಾರಾದರೂ ಟ್ರೈ ಮಾಡ್ತಾಯಿದ್ರೆ ಬಹುಶಃ ನನ್ನಿಂದ ಏನಪ್ಪ ಅಂದ್ರೆ ಯೂಸ್ಫುಲ್ ಇನ್ಫಾರ್ಮೇಷನ್ ಅವೈಲೇಬಲ್ ಆಗುತ್ತೆ. ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ ಮಾಡಿ, ಡೆಫಿನೆಟ್ಲಿ ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಟ್ಟಿರ್ತೇನೆ. ಬಟ್ ರೆಕಮೆಂಡೇಷನ್, ಈಗ ಹೋಗಿ ಕಾಲೇಜಿಗೆ ವಿಸಿಟ್ ಮಾಡಿ ಎನ್ಕ್ವೈರಿ ಮಾಡೋದೆಲ್ಲ ಬೇಡ. ಯಾಕಂತಂದರೆ ಈಗ ಅವ್ರ ಚಾರ್ಜ್ ಭಾಳಷ್ಟು ಆಗಿರುತ್ತೆ, ಅಪ್ರಾಕ್ಸಿಮೇಟ್ಲಿ ಒನ್ ಪಾಯಿಂಟ್ ಫೈವ್ ಥರನೂ ಆಗುತ್ತೆ. ಸೊ ರೆಕಮೆಂಡ್ ಮಾಡ್ತೇನೆ, ಸ್ವಲ್ಪ ಯಾರಾದರೂ ಸಪೋರ್ಟ್ ಇದ್ದರೆ ಭಾಳಷ್ಟು ನಿಮಗೆ ಯೂಸ್ಫುಲ್ ಆಗುತ್ತೆ. ಯಾರಾದರೂ ಕೊಡೋಂಗಿದ್ರೆ ಅದನ್ನು ತೆಗೆದುಕೊಳ್ಳಿ, ಅಥವಾ ನನ್ನಿಂದ ಮೇ ಬಿ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ನಾನು ಅನ್ಕೋತೀನಿ. ಓಕೆ, ಮತ್ತು ಇನ್ನೊಂದು ನೆನಪಿರಲಿ, ಎನ್ ಆರ್ I ಕೋಟ ಅಂದರೆ ಒಂದು ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಆದ ನಂತರ ಏನಾಗುತ್ತೆ ಅಂದರೆ ಎನ್ ಆರ್ I ಕೋಟ ಭಾಳಷ್ಟು ಪ್ರೈವೇಟ್ ಕಾಲೇಜಲ್ಲಿ ಏನು ಫಿಲ್ ಆಗೋದಿಲ್ಲ. ಆ ಎಲ್ಲ ಎನ್ ಆರ್ I ಕೋಟನ ಮ್ಯಾನೇಜ್ಮೆಂಟ್ ಕೋಟಕ್ಕೆ ಕನ್ವರ್ಟ್ ಮಾಡ್ತಾರೆ. ಹಾಗಾಗಿ ಭಾಳಷ್ಟು ಸೀಟ್ಗಳು ಉಳಿತವೆ. ಹ್ಞೂ ಸೊ ಇನಿಷಿಯಲಿ ಹೋಗೋದು ಬೇಡ. ಸೊ ಅದರಿಂದ ಮಿನಿಮಮ್ ಏನಿಲ್ಲ ಅಂದ್ರೆ thirty to forty lakh save ಆಗುತ್ತೆ. ಹ್ಞೂ ಗಡಬಡಿ ಮಾಡಬೇಡಿ ದಯವಿಟ್ಟು ಇದರಲ್ಲಿ. ಹ್ಞೂ ಆಮೇಲೆ ಟೋಟಲಿ ಫೋರ್ ಟೈಪ್ ಸೀಟ್ಸ್ ನೆನಪಿರಲಿ, ಎಲ್ಲ ಬೇಸಿಕ್ ಹೇಳ್ತಾ ಇದ್ದಾರೆ. ಮತ್ತು ಡೀಮ್ಡ್ ಯೂನಿವರ್ಸಿಟಿ ಅಂತ ಬಂದಾಗ, ಡೀಮ್ಡ್ ಯೂನಿವರ್ಸಿಟಿ ಬಂದಾಗ ಅಂಡರ್ ಕೆ ಎ ನೀವು ಒಂದು ವೇಳೆ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾ ಇದ್ದರೆ ಡೀಮ್ಡ್ ಯೂನಿವರ್ಸಿಟಿನಲ್ಲಿ ಕೇವಲ ನಿಮಗೆ ಕೆಲವು ಡೀಮ್ಡ್ ಯೂನಿವರ್ಸಿಟಿ ಕಾಲೇಜ್ಗಳ ಒಂದು ಟ್ವೆಂಟಿ ಫೈವ್ ಪ್ರತಿಶತ ಆ್ಯಸ್ ಪರ್ the ಏನಪ್ಪ ಅಂದ್ರೆ ಒಪ್ಪಂದ ಅದರ ಮೇಲೆ ಟ್ವೆಂಟಿ ಫೈವ್ ಪ್ರತಿಶತ ಸೀಟ್ ಕೆ ಇ ಅಂಡರ್ನಲ್ಲಿ ಕೇವಲ ಗೌರ್ಮೆಂಟ್ ಕೋಟಾ ಸಿಗ್ತವೆ, ನೆನ್ಪಿಟ್ಕೊಳ್ಳಿ. ಇಲ್ಲಿ ನಿಮಗೆ private quota, N R I, management K E ಮುಖಾಂತರ ಸಿಗೋದಿಲ್ಲ. ಅದಕ್ಕಾಗಿ ನಿಮಗೆ ಎಲ್ಲಿ ವಿಸಿಟ್ ಮಾಡಬೇಕು, ಎಮ್ ಸಿ ಸಿ ಮುಖಾಂತರ ಹೋಗಬೇಕಾಗತ್ತೆ. ಇಲ್ಲಿನೂ ನನ್ನಿಂದ ಹೆಲ್ಪ್ ಆಗ್ಬೋದು, ಸ್ಪೆಷಲಿ ಎಮ್ ಸಿ ಸಿಗೂ. ಓಕೆ, ಇಂಟ್ರೆಸ್ಟ್ ಇರ್ತಂದರೆ ವಾಟ್ಸಪ್ ಮಾಡಿ. ಆಮೇಲೆ ಜವಾಹರ್ಲಾಲ್ ನೆಹರು ನೋಡ್ಬೋದು, ಇಲ್ಲಿ ಹನ್ನೆರಡು ಸೀಟ್ಗಳಿರ್ತವೆ ಇದೆ ಇಲ್ಲಿ. ಇದರ fees three point two something ಇದೆ, ಒಟ್ಟಾಗಿ ಫೈವ್ ಲ್ಯಾಕ್ ಆಗುತ್ತೆ. ಆಮೇಲೆ J G M M Dharwad, ಇದು ತರ್ಟಿ ಸೆವೆನ್ ಸೀಟ್ಸ್ ಇವೆ. ಇಲ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್ ಅಂದರೆ almost seven to seven point five lakh fee ಆಗುತ್ತೆ, ಗೌರ್ಮೆಂಟ್ ಸೀಟ್ ಹೇಳ್ತಾ ಇದ್ದೀನಿ ಇಲ್ಲಿ. ಓಕೆ, ಆಮೇಲೆ N F I thirty eight seat ಇವೆ. ಇದರ ಫೀ ಸ್ಟ್ರಕ್ಚರ್ ಅಂದರೆ ಪರ್ ಇಯರ್ ನಿಮಗೆ ಟೂ ಲ್ಯಾಕ್ ಆಗುತ್ತೆ. ಎಲ್ಲ ಏನೇ ಹೇಳೋದು ಪರ್ ಇಯರ್ ಹೇಳ್ತೀನಿ, ನೆನಪಿರಲಿ.
ಆಮೇಲೆ ಕೆ ಎಮ್ ಸಿ ಮಂಗಳೂರು ಹೇಳಬೇಕು ಅಂದರೆ ಐವತ್ತೆರಡು ಸೀಟ್ ಇವೆ. ಇಲ್ಲಿ ನಿಮಗೆ as usual one point five lakh fees ಇರುತ್ತೆ. ಕೆ ಎಸ್ ಹೆಗ್ಡೆನೂ ಸಹ ತರ್ಟಿ ಸೆವೆನ್ ಸೀಟ್ಸ್ ಇವೆ, ಒನ್ ಪಾಯಿಂಟ್ ಫೈವ್ ಲ್ಯಾಕ್ ಇರುತ್ತೆ. ಜೆ ಎಸ್ ಎಸ್ ಮೈಸೂರಿನಲ್ಲಿ ಹನ್ನೆರಡು ಸೀಟ್ಗಳು ಅಂದರೆ ಒನ್ ಪಾಯಿಂಟ್ ಫೈವ್ ಲ್ಯಾಕ್ ಇರುತ್ತೆ. ಅಂದರೆ ಸ್ವಲ್ಪ ಹುಷಾರಿರಬೇಕು. ಈ ಒಂದು ಜವಾಹರ್ಲಾಲ್ ನೆಹರಲ್ಲಿ ಸ್ವಲ್ಪ ಫೀ ಹೆಚ್ಚಿಗಿದೆ, ಜೆ ಜಿ ಎಮ್ ಎಮ್ನಲ್ಲಿ ಫೀ ಹೆಚ್ಚಿಗಿದೆ. ಓಕೆ, ಆ್ಯಕ್ಚುಲಿ ಎರಡು ಕೆ ಎಲ್ಲಿದೆ ಇದೆ, ಫೈನ್. ಆಮೇಲೆ ಎನ್ ಎಫ್ ಐನಲ್ಲಿ ಟೂ ಲ್ಯಾಕ್ ಇರುವಂಥದ್ದು, ಉಳ್ಕಿದ್ದೆಲ್ಲ ಆಲ್ಮೋಸ್ಟ್ ಅಲ್ಲೇನು one point five lakh. So ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಈ ಟೈಪ್ ಸೀಟ್ಸ್ಗಳು ನಿಮಗೆ ಗೊತ್ತಿರಲಿ. ಡೀಮ್ಡ್ ಯೂನಿವರ್ಸಿಟಿ ಅಂತ ಬಂದಾಗ ಆ್ಯಸ್ ಪರ್ the rule ಅಂದರೆ ಆ್ಯಸ್ ಪರ್ the ಒಪ್ಪಂದ ಅಗ್ರಿಮೆಂಟ್, ಈ ಕಾಲೇಜಸ್ಗಳು ಈ ಡೀಮ್ಡ್ ಯೂನಿವರ್ಸಿಟಿದ್ದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂಡರ್ ನಿಮಗೆ ಗೌರ್ಮೆಂಟ್ ಸೀಟ್ಗಳು ಲಭ್ಯವಾಗ್ತವೆ. ನೋಟ್ ಡೌನ್ ಬೇಕಾದರೂ ಮಾಡ್ಕೊಳ್ಳಿ, ಭಾಳ ಮುಖ್ಯವಾಗಿರುವಂಥದ್ದು. ಇದೆಲ್ಲ ನಿಮಗೆ ಕೆ ಇನಲ್ಲಿ ಅವೈಲೇಬಲ್ ಆಗುತ್ತೆ. ವಿಡಿಯೋದ ಮೂಲ ಉದ್ದೇಶ ಏನು ಅಂತಂದರೆ ಇದಾಗಿತ್ತು ನನಗೆ. ಅಂದರೆ ನೀವು ಸ್ಪೆಷಲಿ ಕಾಲೇಜ್ನ ಸೆಲೆಕ್ಟ್ ಮಾಡುವಾಗ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಇರಬೇಕಾಗತ್ತೆ. ರೀಸೆಂಟ್ಲಿ ನಾನು ಕಾಮೆಡ್ಗೆ ಕೆಲವು ಮಕ್ಕಳಿಗೆ ನೋಡಿದಾಗ ಅಪ್ಲೈ ಮಾಡಿದಾಗ ಒಳ್ಳೆ ರ್ಯಾಂಕಿಂಗ್ ಇದ್ದು ಸಹ ಅವ್ರಿಗೆ ಚೆನ್ನಾಗಿರುವಂಥ ಕಾಲೇಜ್ ಸಿಕ್ಕೇ ಇಲ್ಲ. Because ಅವ್ರ ಪ್ರಯಾರಿಟಿ ನೋಡಿದ್ರೆ ಟೋಟಲಿ ರಾಂಗ್ ಪ್ರಯಾರಿಟಿ ಇದೆ. ಅವ್ರಿಗೆಲ್ಲನೂ ಬರುತ್ತೆ ಅಂತ ಅಂದ್ಕೊಳ್ತಾರೆ. ಮಕ್ಕಳು ಭಾಳಷ್ಟು ರಿಸರ್ಚ್ ಮಾಡಬೇಕಾಗತ್ತೆ. ಮೇ ಬಿ ನೀವು ಕಲಿಸಿದ್ನ ಚೆನ್ನಾಗಿ ಕಲಿಬೋದೇನೋ, ಓಕೆ, ಬಟ್ ಎಲ್ಲ ಮಕ್ಕಳು ಚೆನ್ನಾಗಿ ರಿಸರ್ಚ್ ಮಾಡಿ ಕರೆಕ್ಟ್ ಮಾಡಿ what is a priority ಅಂತ ಕರೆಕ್ಟಾಗಿ ಅದು ಮಾಡೋದ್ರಲ್ಲಿ ಫೇಲ್ ಆಗ್ತಾರೆ. ನಾನು ನೋಡಿರೋ ಹಾಗೆ ಭಾಳಷ್ಟು ಜನರಿಗೆ ಒಳ್ಳೆ ರ್ಯಾಂಕಿಂಗ್ ಬಂದರೂ ಸಹ ಒಳ್ಳೆ ಕಾಲೇಜ್ ಒಳ್ಳೆ ಕೋರ್ಸ್ ಸೆಲೆಕ್ಟ್ ಮಾಡೋದ್ರಲ್ಲಿ ಅವರು ಏನಪ್ಪ ಅಂದರೆ ಅಲ್ಲಿ ಫೇಲ್ ಆಗಿದ್ದಾರೆ. ಭಾಳ ಜನ ನೋಡಿದ್ದೇನೆ. ದಯವಿಟ್ಟು ಆ ತಪ್ಪು ಮಾಡಬೇಡಿ. ಏನಿವೆ ಸೊ ಇಲ್ಲಿ ಬರೋಣ ಈಗ ನೋಡಿ, ಕೋಡ್ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೇನೆ. ಸೊ ಇಲ್ಲಿ ಎಮ್ ಯೂಸ್ವಲಿ ಎಮ್ ಅಂತ ಬಂದಾಗ ಮೆಡಿಕಲ್ಲೇ ಇರುತ್ತೆ, ಆಯಿತಾ. ಆ್ಯಕ್ಚುಲಿ ಇಲ್ಲಿ ತನಕ ಮಾತ್ರ ಕೋಡ್ ಇದೆ, ಆ್ಯಕ್ಚುಲಿ ಕೋಡ್ ಆಯಿತಾ, ಇಲ್ಲಿ ತನಕ. ಇದೇನಿದು ಕೊನೆಗೇನು ಬರುತ್ತೆ ನೋಡಿ, ಇದು ಇದು ಕೊನೆಗೆ ಜಿ ಅಂತ ಬಂದರೆ, ಕೊನೆಗೆ ಜಿ ಅಂತ ಏನು ನೋಡ್ತಿರಲ್ಲ, ಜಿ ಅಂತ ಬಂದ್ರೇ ಅದು ಗೌರ್ಮೆಂಟ್ ಕಾಲೇಜ್ ಆಗಿರಲಿ, ಗೌರ್ಮೆಂಟ್ ಅಂದರೆ ಒನ್ಲಿ ಜಿ ಅಂತಲೇ ಇರುತ್ತೆ. ಪ್ರೈವೇಟ್ ಕಾಲೇಜ್ನಲ್ಲಿ ಕೊನೆಗೆ ಜಿ ಅಂತ ಬಂದರೆ ಗೌರ್ಮೆಂಟ್ ಕೋಟ ಅಂತ ತಿಳ್ಕೊಬೇಕು. ಸೆಲೆಕ್ಟ್ ಮಾಡಿದಾಗ ಅಲ್ಲಿ ಫೀ ಸ್ಟ್ರಕ್ಚರ್ಸ್ ಅವೈಲೇಬಲ್ ಆಗುತ್ತೆ, ರೈಟ್. ಸೊ ಇದು ಎಲ್ಲಿ ಕನ್ಫ್ಯೂಸ್ ಆಗುತ್ತೆ ಅಂದರೆ ಪ್ಯೂರ್ಲಿ ಗೌರ್ಮೆಂಟ್ ಇದ್ರೆ ಟೆನ್ಷನ್ ಇಲ್ಲ. ಪ್ರೈವೇಟ್ ಕಾಲೇಜಲ್ಲಿ ನಾಲ್ಕು ಥರ ಸೀಟ್ ಬರ್ತವೆ, government quota, private quota, N R I quota, management quota. ಅಲ್ಲಿ ನೀವು ಒಂದು ಯಾವುದೊಂದು ಪ್ರೈವೇಟ್ ಕಾಲೇಜ್ ಚೆನ್ನಾಗಿದೆ, ಫಾರ್ ಎಕ್ಸಾಂಪಲ್ ವೈದ್ಯ ಅಂತೇಳಿ ನೀವು ಜಿ ಹಾಕೋ ಬದಲು ನೀವು ಒಂದೆಲ್ಲ ಎಮ್ ಎನ್ ಅಥವಾ ಕ್ಯೂ ಹಾಕಿದರೆ ಮತ್ತೆ ನಿಮ್ಗೆ ಹೈಯರ್ ಪೇಮೆಂಟ್ ಅವೈಲೇಬಲ್ ಆಗುತ್ತೆ. ಮ್ಯಾಕ್ಸಿಮಮ್ ಮಕ್ಕಳಿಗೆ ಈ ರೀತಿಯಾಗಿ ಆಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಕೊನೆಗೆ ಜಿ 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 ಅಂತ ಬಂದರೆ ಅದು ಏನು ಇಂಡಿಕೇಟ್ ಮಾಡುತ್ತೆ, ಆ ಕಾಲೇಜ್ನಲ್ಲಿ ಗೌರ್ಮೆಂಟ್ ಕೋಟ ಇಂಡಿಕೇಟ್ ಮಾಡುತ್ತೆ. ಓಕೆ, ಇದನ್ನು ನೆನ್ಪಿಟ್ಕೊಳ್ಳಿ ಸಾಕು. ಡೆಂಟಲ್ ಇದ್ದರೆ ಎಲ್ಲ ಸ್ಟಾರ್ಟಿಂಗೆಲ್ಲ ಡಿ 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 ಅಂತ ಇರುತ್ತೆ, ಕೊನೆಗೆಲ್ಲ ಏನಪ್ಪ ಜಿ ಅಂತ ಬಂದರೆ ಗೌರ್ಮೆಂಟ್ ಕೋಟ. ಓಕೆ, ಕೊನೆಗಿರೋದು ಪೂರ್ತಿ ಏನೆಲ್ಲ ನೆನ್ಪಿಡ್ಬೇಕಂತೇನಿಲ್ಲ. ಹಾಂ, ನೀವು ಪ್ರಯಾರಿಟಿ ರೆಡಿ ಮಾಡುವಾಗ ಸೊ ನಾನು ನಿಮ್ಗೆ ಒಂದು ಬೇಕಾದ್ರೆ ಆಫ್ ಸೀಟ್ ಮ್ಯಾಟ್ರಿಕ್ಸ್ ಕೊಟ್ಟಿರ್ತೇನೆ, ಗ್ರೂಪಲ್ಲಿ ಜಾಯ್ನ್ ಆಗಿ. ಓಕೆ, ಅದರ ಲಿಂಕ್ ಕಮೆಂಟ್ ಸೆಕ್ಷನ್ ಜಾಯ್ನ್ ಆಗಿ, ಅಲ್ಲಿ ಆಲ್ರೆಡಿ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಆ ಕೋಡ್ನ ಯಾವ್ಯಾವ ಕಾಲೇಜ್ ಬೇಕು ಅದನ್ನು ಬೇಕಾದರೆ ಸಿಸ್ಟಮೆಟಿಕ್ಲಿ ಬರ್ಕೊಳ್ಳಿ. ಪ್ರಯಾರಿಟಿ ಮಾತ್ರ ದಯವಿಟ್ಟು ತಪ್ಪು ಮಾಡಬೇಡಿ. ಹ್ಞೂ ಆಮೇಲೆ ಗೌರ್ಮೆಂಟ್ ಕೋಟ ಆದ ನಂತರ ಪ್ರೈವೇಟ್ ಕೋಟ ನೋಡ್ಬೋದಲ್ಲಿ. ಸೊ ಇದು ನೋಡಿ, ಇದು ಪ್ರೈವೇಟ್ ಕಾಲೇಜ್ ಇದೆ. ಇಲ್ಲಿ ನಿಮಗೆ ಕೊನೆಗೆ ಜಿ ಅಂತ ಬಂದರೆ ಅದು ನಿಮಗೆ ಗೌರ್ಮೆಂಟ್ ಕೋಟ. ಇದೇ ಅಂಬೇಡ್ಕರ್ ಕಾಲೇಜ್ನಲ್ಲಿ ಕೊನೆಗೆ ಪಿ ಈ ರೀತಿ ಪಿ ಬರುತ್ತೆ ನೋಡಿ, ಈ ರೀತಿ ಬಂದಾಗ ಪ್ರೈವೇಟ್ ಕೋಟ ಇದು ಟುವೆಲ್ ಲ್ಯಾಕ್ ಆಗಿರುತ್ತೆ. ಓಕೆ, ಟೆನ್ ಪರ್ಸೆಂಟ್ ಇನ್ಕ್ರೀಸ್ ಅಂತ ಹೇಳ್ತಾ ಇದ್ದೀನಿ, ಲೆವೆನ್ ಟು ಟ್ವೆಲ್ ಲ್ಯಾಕ್ ಇರುತ್ತೆ. ಪ್ರೈವೇಟ್ ಯೂನಿವರ್ಸಿಟಿ ಇದ್ದರೆ almost approximately twenty twenty two lakh usually fee ಆಗುವಂಥದ್ದು. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಮೂರು ಮೆಡಿಕಲ್ ಕಾಲೇಜಸ್ ಇಷ್ಟೇ ಪರ್ಮಿಷನ್ ಸಿಕ್ಕಿದೆ.
ಅದರಲ್ಲಿ ಪೆಸ್ ಮಾತ್ರ ಪ್ರ ಇದೊಂದು ಪ್ರೈವೇಟ್ ಯೂನಿವರ್ಸಿಟಿ ಅನ್ಕೋತೀನಿ, ಫೀಸ್ ಟ್ವೆಂಟಿ ಲ್ಯಾಕ್ ಆಗ್ಬೋದೇನೋ. ಉಳಿಕೆದೇನಪ್ಪ ಅಂದರೆ ಎಸ್ ಆರ್ ಪಾಟೀಲ್ ಆಗಿರ್ಬೋದು ಮತ್ತು ಬಿ ಜಿ ಎಸ್ ಆಗಿರ್ಬೋದು, ಪ್ರೈವೇಟ್ ಕಾಲೇಜ್ ಅಂತ ಅನ್ಕೋತೀನಿ. ನೋಡೋಣ, ಅದ್ರ ಬಗ್ಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದು ಅಪ್ಡೇಟ್ ಬಂದಾಗ ಹೇಳ್ತೀನಿ ನಿಮಗೆ. ಒಟ್ಟಾಗಿ ಸಿಕ್ಕಿರೋದಂತೂ ಆಗಿದೆ. ಬಟ್ ಕ ಉಳಿದಿರುವಂಥ ಎರಡು ಕಾಲೇಜಸ್ಗಳು ಯಾವುದೇ ರೀತಿ ಪರ್ಮಿಷನ್ ಬಗ್ಗೆ ಅಪ್ಡೇಟ್ ಇಲ್ಲ, ಒಟ್ಟಾಗಿ ಇಲ್ಲ ಅಂತಲೇ ಇದೆ. ಟೆಕ್ನಿಕಲ್ ಇಶ್ಯೂ ಅಂತ ಇದೆಯೋ ಅಥವಾ ಪೊಲಿಟಿಕಲ್ ಇಶ್ಯೂ ಅಂತ ನನಗೆ ಗೊತ್ತಿಲ್ಲ, ಒಟ್ಟಾಗಿ ಅದಕ್ಕೆ ಪರ್ಮಿಷನ್ದು ಸಿಕ್ಕಿಲ್ಲ. ಓಕೆ, ಆಮೇಲೆ ಪಿ ಪಿ ಅಂತ ಗೊತ್ತೈತೆ ಅಂತ ಗೊತ್ತಾ ಇದ್ದೀನಿ. ಅದು ಡೆಂಟಲ್ ಅಂತ ಇದ್ದಾಗ ಕೊನೆಗೆ ನೋಡ್ಬೋದು ಇಲ್ಲಿ ಪಿ ಪಿ ಅಂತ ಏನಿದೆ ನೋಡಿ, ಇದು ಪ್ರೈವೇಟ್ ಕೋಟ. ಓಕೆ, ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಡೆಂಟಲ್ ಬಗ್ಗೆನೂ ಸಹ ಮಾಹಿತಿ ಕೊಡ್ತಾನೆ ಮುಂಬರುವಂಥ ವಿಡಿಯೋಗಳಲ್ಲಿ. ಡೆಂಟಲ್ ಆಗಿರ್ಬೋದು, ಆಯುರ್ವೇದಿಕ್ ಆಯುರ್ವೇದಿಕ್ ಆ್ಯಕ್ಚುಲಿ ಸೆಪ್ಟೆಂಬರ್ ಸ್ಟಾರ್ಟ್ ಆಗುತ್ತೆ, ಅದೇ ಕಾರಣದಿಂದಾಗಿ ವೀಡಿಯೋ ಮಾಡ್ತಾ ಇಲ್ಲ. ಬಟ್ ಅದ್ರ ಬಗ್ಗೆ ಭಾಳಷ್ಟು ನಿಮಗೆ ಕಂಟೆಂಟ್ ಫ್ರೀಯಾಗಿ ತರ್ತೇನೆ. ಆಮೇಲೆ ಈಗ ಇಂಜಿನಿಯರಿಂಗ್ ಆಗಲಿ ಕೆ ಸಿ ಟಿ ಕೋರ್ಸಸ್ಗಳ ಬಗ್ಗೆ ಭಾಳಷ್ಟು ಕಟ್ ಆಫ್ ಅವೈಲೇಬಲ್ ಮಾಡ್ತೇನೆ, ಸ್ವಲ್ಪ ವೇಟ್ ಮಾಡಿ. ಆಮೇಲೆ ಕೊನೆಗೆ ನೋಡ್ಬೋದು ಇಲ್ಲಿ ಎನ್ ಅಂತ ಬಂದರೆ ನೋಡಿ, ಅದೇ ಪ್ರೈವೇಟ್ ಕಾಲೇಜ್ನಲ್ಲಿ ಕೊನೆಗೆ ಎನ್ ಅಂತ ಬಂದರೆ ಅದು N R I quota indicate ಮಾಡುತ್ತೆ. ಎನ್ ಆರ್ ಐ ಆಗಿರ್ಬೋದು ಮತ್ತು ಅದರ್ಸ್ ಕೋಟ ಆಗಲಿ ಟ್ರೈ ಮಾಡ್ತಾ ಇದ್ರೆ ಹೇಳ್ತಾ ಇದ್ದೀನಿ, ಡೆಫಿನೆಟ್ಲಿ ನನ್ನಿಂದ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕೇ ಸಿಗುತ್ತೆ. ಅಟ್ the last ನಿಮಗೆ ಹದಿನೈದು ಇಪ್ಪತ್ತು ಲಕ್ಷ ಆದರೂ ಸೇವ್ ಆಗೇ ಆಗುತ್ತೆ. ಓಕೆ, ಆಮೇಲೆ ನಾವು ಇದು ನೋಡಿದಾಗ ಕೊನೆಗೆ ನೀವೇನು ನೋಡ್ತೀರಿ, N R I quota, N dental ಇದ್ದರೆ N R I quota. Okay, ಅಂದರೆ ನೀವು ಅಲ್ಲಿ ಆಪ್ಷನ್ ಎಂಟ್ರಿ ಮಾಡುವಾಗ ಭಾಳ ಕೇರ್ಫುಲ್ ಇರಬೇಕು. ಒಬ್ಬರೇ ದಯವಿಟ್ಟು ಆಪ್ಷನ್ ಎಂಟ್ರಿ ಮಾಡಬೇಡಿ. ಪಕ್ಕದಲ್ಲಿ ನಿಮ್ಮ ಮನ್ಸು ಫಾರ್ ಎಕ್ಸಾಂಪಲ್ ಪೇರೆಂಟ್ಸ್ ತೆಗೆದುಕೊಂಡು ಅಥವಾ ನಿಮ್ಮ ಫ್ರೆಂಡ್ಸ್ ಯಾರು ಚೆನ್ನಾಗಿರ್ತಾರೋ ಅಥವಾ ರಿಲೇ ಚೆನ್ನಾಗಿರುವಂಥವ್ರು ಮಾತ್ರ ಕೂಡಿಸಿ ನೀವು ಅದನ್ನು ಕರೆಕ್ಟ್ ಎಂಟ್ರಿ ಮಾಡಬೇಕು. ಅದ್ರ ಬಗ್ಗೆ ಮುಂಬರುವಂಥ ವಿಡಿಯೋಗಳಲ್ಲಿ ಭಾಳಷ್ಟು ಟಿಪ್ಸ್ ಕೊಡ್ತೇನೆ, ಚಾನಲ್ಗೆ ಫಾಲೋ ಮಾಡ್ತಾ ಹೋಗಿ. ಆಮೇಲೆ ಏನು ಕೊನೆಗೆ ಕ್ಯೂ ಅಂತ ಬರುತ್ತೆ ನೋಡಿ, ಇದು ಕ್ಯೂ ಕ್ಯೂ ಇದು ಮ್ಯಾನೇಜ್ಮೆಂಟ್ ಕೋಟ ಅಂದರೆ ಬರುತ್ತೆ, ನಾವು ಅದರ್ಸ್ ಕೋಟ ಅಂತ ಕರಿತೀವಿ. ಓಕೆ, ಅದನ್ನು ನೋಡಿ ಕರೆಕ್ಟಾಗಿ ಹಾಕಬೇಕು ಫೈನಲ್. ಯಾಕಂದರೆ ಲಾಸ್ಟ್ ಟೈಮ್ ಏನಪ್ಪ ಅಂದರೆ ಲಾಸ್ಟ್ ಏನು ಕೊನೆ ರೌಂಡಲ್ಲಿ ಮ್ಯಾನೇಜ್ಮೆಂಟ್ ಕೋಟ ಹಾಕ್ತಾನೆ ಒಬ್ಬ ಸ್ಟೂಡೆಂಟ್ ಏನಪ್ಪ ಅಂತಂದರೆ ಈ ಸೆಲೆಕ್ಟೆಡ್ ರಾಂಗ್ ಕೋಡ್, ಹಾಗಾಗಿ ಅವನಿಗೆ ಕೆಲವು ಏನೇನು ಸಾಧ್ಯತೆ ಆಗುತ್ತೆ ಅಂದರೆ ಬೇರೆ ಕಾಲೇಜ್ ಸಿಗುವಂಥ ಸಾಧ್ಯತೆ ಇರುತ್ತೆ ಅಥವಾ ಕಾಲೇಜಿಗೆ ಸಿಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಭಾಳ ಮುಖ್ಯವಾಗಿ ನಮಗೆ ಕೋಡ್ ಗೊತ್ತಿರಬೇಕಾಗತ್ತೆ, ಭಾಳ ಕೇರ್ಫುಲ್ ಆಗಿರಬೇಕಾಗತ್ತೆ. ಒಂದು ಸಣ್ಣ ಮಿಸ್ಟೇಕ್ಲಿಂದನೂ ಸಹ ಈಸಿಲಿ ಏನಾಗುತ್ತೆ ಸೀಟ್ ಕಳ್ಕೊಬೋದು, ಇಲ್ಲ ಬೇರೆ ಯಾವುದೋ ಕಾಲೇಜ್ ಸಿಗ್ಬೋದು, ಅದರ ಫೀ ಸ್ಟ್ರಕ್ಚರ್ ಬೇರೆ ಆಗಿರುತ್ತೆ. ಮ್ಯಾನೇಜ್ಮೆಂಟ್ ರಿಲೇಟೆಡ್ ಭಾಳಷ್ಟು ಸಮಸ್ಯೆ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಮ್ಯಾನೇಜ್ಮೆಂಟ್ ಆಗಲಿ ಎನ್ ಎನ್ ಆರ್ ಐ ಅಂದರೆ ಯೂಸಲಿ ಎಲ್ಲ ಎನ್ ಎನ್ ಆರ್ ಐ ಏನಪ್ಪ ಅಂದರೆ ಆ ಮ್ಯಾನೇಜ್ಮೆಂಟಿಗೆ ಕನ್ವರ್ಟ್ ಮಾಡ್ತಾರೆ ನಮ್ಮ ಹತ್ರ ಕೇಯಿಂಗ್ನಲ್ಲಿ. ಓಕೆ, ಕ್ಲಿಯರ್ ಐತೆ ಅನ್ಕೋತಾ ಇದ್ದೀನಿ, ದಯವಿಟ್ಟು ಕೇರ್ಫುಲ್ ಆಗಿರಿ. ಮತ್ತು ಆಮೇಲೆ ಇನ್ನೊಂದು ಸೀಟ್ ಸಿಕ್ಕಾಗ ರೌಂಡ್ ಒನ್ ಯೂಸಲಿ ನೋಡಿ, ನಾವು ಎಮ್ ಬಿ ಬಿ ಎಸ್ ಅಂತ ಬಂದಾಗ, ಓಕೆ, ಮೆಡಿಕಲ್ ಆಗಲಿ ಡೆಂಟಲ್ ಅಂತ ಬಂದಾಗ ನಮ್ಮ ಹತ್ರ ಏನಾಗುತ್ತೆ ಅಂದರೆ ರೌಂಡ್ ಒನ್ ನಡೆಯುತ್ತೆ, ರೌಂಡ್ ಟೂ ಇರುತ್ತೆ, ಆಮೇಲೆ ಮಾಪಪ್ ರೌಂಡ್ ಅಂತ ಕರಿತೀವಿ. ಓಕೆ, ಆಮೇಲೆ ಸ್ಟ್ರೇ ವೇಕನ್ಸಿ ಅಂತ ನಡೆಸ್ತಾರೆ, ಇಲ್ಲಿ ಸ್ಟ್ರೇ ವೇಕನ್ಸಿ ಅಂತ ನಡೆಸ್ತಾರೆ, ನೆನಪಿರಲಿ. ಓಕೆ, ರೌಂಡ್ ಒನ್ ಮತ್ತು ರೌಂಡ್ ಒನ್ನಲ್ಲಿ ಒಂದು ವೇಳೆ ಟೂನಲ್ಲಿ ನಿಮ್ಗೆ ಯಾವುದೇ ಒಂದು ವೇಳೆ ಮೆಡಿಕಲ್ ಸೀಟ್ ಸಿಕ್ಕರೆ ಇಲ್ಲಿ ನಿಮಗೆ ಮಾಪಪ್ ರೌಂಡಲ್ಲಿ ಅಲೋ ಮಾಡೋದಿಲ್ಲ. ರೌಂಡ್ ಒನ್ ರೌಂಡ್ ಟೂನಲ್ಲಿ ಸಿಕ್ಕಿಲ್ಲ ಅಂದರೆ ಮಾತ್ರ ಮಾಪಪ್ ರೌಂಡಲ್ಲಿ ನಿಮಗೆ ಅಲೋ ಮಾಡ್ತಾರೆ. ಓಕೆ, ಸೊ ಆಮೇಲೆ ಉಳಿದಿರುವಂಥ ಮ್ಯಾನೇಜ್ಮೆಂಟ್ ಕೋಟ ಆಗಲಿ ಅಥವಾ ಯಾವುದೇ ಸೀಟ್ ಉಳಿದ್ರೆ ಇವನ್ ಗೌರ್ಮೆಂಟ್ ಸೀಟ್ ಸಿಕ್ಕಿದ್ರೆ ಸ್ಟ್ರೇ ವೇಕೆನ್ಸಿ ಯೂಸಲಿ ನಡೆಸ್ತಾರೆ, ಅವರಿಗೆ ಮೊದಲಲ್ಲಿ ಸೀಟ್ ಸಿಕ್ಕಿರಬಾರ್ದು. ಓಕೆ, ಆಮೇಲೆ ಯಾವಾಗ ನಿಮಗೆ ರೌಂಡ್ ಒನ್ ನಿಮಗೆ ಇಲ್ಲಿ ನಿಮಗೆ choice one, choice two, choice three ಮತ್ತು ಚಾಯ್ಸ್ ಫೋರ್ ಅಂತ ನಿಮಗೆ ಇಲ್ಲಿ ಆಪ್ಷನ್ ಬರ್ತವೆ. ರಿಸಲ್ಟ್ ಬಂದ ನಂತರ ಸೀಟ್ ಸಿಕ್ಕಿದ್ದು ಸ್ಯಾಟಿಸ್ಫೈ ಆಗಿದ್ದರೆ ಅಡ್ಮಿಷನ್ ಮಾಡ್ಕೊಳ್ಬೇಕಿತ್ತು ಅಂದರೆ ಚಾಯ್ಸ್ ಒನ್ ಮಾಡಬೇಕು.
ಚಾಯ್ಸ್ ಒನ್ ಮಾಡಬೇಕು, ಚಲನ್ ಡೌನ್ಲೋಡ್ ಮಾಡ್ಕೊಳ್ಬೇಕು, ರೈಟ್? ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡಿಕೊಂಡು ಕಾಲೇಜ್ ವಿಸಿಟ್ ಮಾಡಿ ಅಡ್ಮಿಷನ್ ತೊಗೊಳ್ಬೇಕು. ಅಡ್ಮಿಷನ್ ಆದ ನಂತರ ಮತ್ತೆ ಲಾಗಿನ್ ಮಾಡಿ ಅಡ್ಮಿಷನ್ ಆಗಿದೆ ಅಂತ ನೀವೆಲ್ಲಿ ರಿಪೋರ್ಟ್ ಮಾಡಬೇಕು. ಇದು ಪ್ರೊಸೀಜರ್ ಇರುತ್ತೆ. ಹಾಂ, ಸಿಕ್ಕಿರುವಂಥ ಕಾಲೇಜ್ ಬೇಡ, ಇದು ಇದು ಓಕೆ, ನಾವು ಸೆಕೆಂಡ್ ರೌಂಡಿಗೆ ಇನ್ನೂ ಒಳ್ಳೆ ಕಾಲೇಜ್ ಅಪ್ಗ್ರೇಡ್ ಮಾಡೋಕ್ಕೋಸ್ಕರ ಹೋಗೋಣ ಅನ್ನೋಗಿತ್ತಂದರೆ ಚಾಯ್ಸ್ ಟು ಅಂತ ಮಾಡಬೇಕು. ಶಾರ್ಟಾಗಿ ಹೇಳ್ತಾ ಇದ್ದೀನಿ, ಇನ್ ಡೀಟೇಲ್ ಆಗಿ ನಿಮಗೆ ವೀಡಿಯೋದಲ್ಲಿ ಮುಂಬರುವಂಥ ದಿನಗಳು ಹೇಳ್ತಾ ಹೋಗ್ತೇನೆ, ಇಲ್ಲಾಂದರೆ ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಚಾಯ್ಸ್ ಟು ಅಂತ ಮಾಡಿಕೊಂಡ್ರೆ ಸಿಕ್ಕಿರುವಂಥ ಸೀಟಿಗೆ ಏನಪ್ಪ ಅಂದರೆ ಪೇ ಮಾಡಬೇಕಾಗತ್ತೆ. ಎಮ್ ಬಿ ಬಿ ಎಸ್ ಅಂತ ಬಂದಾಗ ಎಮ್ ಬಿ ಬಿ ಎಸ್ ಆಗಲಿ ಡೆಂಟಲ್ ಬಂದಾಗ ಪೇ ಮಾಡಬೇಕು. ಪೇ ಮಾಡಿ ರೌಂಡ್ ಟು ಹೋಗಬೇಕು. ರೌಂಡ್ ಟು ಹೋದಾಗ ಅಂದರೆ ರೌಂಡ್ ಟು ಡೈರೆಕ್ಟ್ ಹೋಗ್ತೀರ. ಅಲ್ಲಿ ಒಂದು ವೇಳೆ ಸೀಟ್ ನಿಮ್ಗೆ ಅಪ್ಗ್ರೇಡ್ ಆದರೆ ಬೇರೆ ಕಾಲೇಜ್ ಒಳ್ಳೆ ಕಾಲೇಜ್ ಸಿಕ್ಕಿದ್ರೆ ಸೊ ಅವಾಗ ಏನಾಗುತ್ತೆ ಅಂದರೆ ಅಲೋಟೆಡ್ ಕಾಲೇಜಿಗೆ ಹೋಗ್ಬೋದು. ಸಿಕ್ಕಿಲ್ಲ ಅಂದರೆ ಮೊದಲು ಸಿಕ್ಕಿರುವಂಥ ಸೀಟ್ ಕಂಟಿನ್ಯೂ ಆಗುತ್ತೆ. ಏನು ಪೇಮೆಂಟ್ ಮೊದಲು ಮಾಡಿರ್ತೀರ ಅದು ಕಂಟಿನ್ಯೂ ಆಗುತ್ತೆ, ಮತ್ತೆ ಪೇ ಮಾಡುವಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ಕಡಿಮೆ ಆದರೆ ಪೇ ಮಾಡಬೇಕಾಗುತ್ತೆ, ಹೆಚ್ಚಿಗೆ ಆದರೆ ಅದನ್ನು ಮುಂಬರುವಂಥ ದಿನಗಳಲ್ಲಿ ಅವರು ರಿಫಂಡ್ ಮಾಡ್ತಾರೆ. ಚಾಯ್ಸ್ ಟು ಅಂತಂದರೆ ಸೆಕೆಂಡ್ ರೌಂಡಿಗೆ ಹೋಗಬೇಕು ಅಂತಂದರೆ ಅಂದರೆ ಸಿಕ್ಕಿರುವಂಥ ವಿದ್ಯಾರ್ಥಿಗಳಿಗೆ choice two is a best option ಅಥವಾ ಸೇಫ್ ಆಪ್ಷನ್ ಅಂತ ನನ್ನ ಅನಿಸಿಕೆ. ಚಾಯ್ಸ್ ತ್ರೀ ಯಾರು ಮಾಡ್ತಾರಪ್ಪ ಅಂದರೆ ಚಾಯ್ಸ್ ತ್ರೀ ಸಿಕ್ಕಿರುವಂಥ ಕಾಲೇಜ್ ಚೆನ್ನಾಗಿ ಅನಿಸಿಲ್ಲ, ಏನೋ ಅವ್ರಿಗೇನು ಗೊತ್ತೇ ಇರಲಿಲ್ಲ, ಸುಮ್ಮನೆ ಎಂಟ್ರಿ ಮಾಡಿರ್ತಾರೆ, ಯಾವುದೊಂದು ಕಾಲೇಜ್ ಸಿಕ್ಕಿರುತ್ತೆ, ಆಮೇಲೆ ಗೊತ್ತಾಗುತ್ತೆ ನಾವು ತಪ್ಪು ಹಾಕಿದ್ವಿ ಪ್ರಯಾರಿಟಿ, ಸೊ ಸೀಟ್ ಸಿಕ್ಕಿರೋದು ಚೆನ್ನಾಗಿಲ್ಲ, ಬೇಡ ಅನ್ನಂಗೆ ಅನಿಸಿದ ಚಾಯ್ಸ್ ತ್ರೀ ಮಾಡಿ ಕ್ಯಾನ್ಸಲ್ ಮಾಡ್ಬೋದು, ಆ ಒಂದು ಡಿಲೀಟ್ ಆಗುತ್ತೆ. ಸೆಕೆಂಡ್ ರೌಂಡ್ ಹೋದಾಗ ಮತ್ತೇನೇನಪ್ಪ ಅಂತಂದರೆ ಬೇರೆ ಏನು ಆಪ್ಷನ್ ಎಂಟ್ರಿ ಮಾಡಿರ್ತಾರೋ ಅದ್ರಲ್ಲಿ ನಿಮಗೆ ಅವೈಲೇಬಲ್ ಆಗುತ್ತೆ. ಓಕೆ, ಸೊ ಚಾಯ್ಸ್ ಫೋರ್ ಅಂದರೆ ಈ ವರ್ಷ ಒಟ್ಟು ಕೌನ್ಸಿಲಿಂಗ್ ಬೇಡ ಅಥವಾ ಬೇರೆ ಯಾವುದು ಅಂದರೆ ಒಟ್ಟಾಗಿ ಈ ನೀಟ್ ರಿಲೇಟೆಡ್ ಕೋರ್ಸ್ ಬೇಡ ಅನ್ನಂಗಿತ್ತು ಅನ್ನಂಗಿತ್ತು ಚಾಯ್ಸ್ ಫೋರ್ ಮಾಡಿ ನೀವು ಎಕ್ಸಿಟ್ ಆಗ್ಬೋದು. ಓಕೆ, ಇನ್ನೊಂದು ಭಾಳ ಮುಖ್ಯವಾಗಿರುವಂತಹ ಮಾತೇನಪ್ಪ ಅಂದರೆ ನೀವು ರೌಂಡ್ ಒನ್ನಲ್ಲಿ ಕಂಪಲ್ಸರಿ ಏನಪ್ಪ ಅಂದರೆ ಕಾಲೇಜಸ್ನ ಎಂಟ್ರಿ ಮಾಡಿ. ಒಂದು ಸಲ ನೀವು ರೌಂಡ್ ಎಂಟ್ರಿನಲ್ಲಿ ಮ್ಯಾಕ್ಸಿಮಮ್ ಕಾಲೇಜಸ್ ಎಂಟ್ರಿ ಮಾಡಿಲ್ಲ, ಐದೇ ಮಾಡೋಣ, ಸೆಕೆಂಡ್ ರೌಂಡಲ್ಲಿ ಉಳಿದ್ರು ಮಾಡೋಣ, ಅಲೋ ಇರೋದಿಲ್ಲ. ಫಸ್ಟ್ ರೌಂಡಲ್ಲಿ ಏನೋ ಎಂಟ್ರಿ ಮಾಡಿದ್ರು ಅದೇ ಸೆಕೆಂಡ್ ರೌಂಡ್ಗೆ ಕಂಟಿನ್ಯೂ ಆಗುತ್ತೆ, ನೆನಪಿರಲಿ. ಓಕೆ, ಅಂದರೆ ರೌಂಡ್ ಒನ್ನಲ್ಲಿ ನಾನು ರೆಕಮೆಂಡ್ ಮಾಡ್ತೇನೆ. ಫಾರ್ ಎಕ್ಸಾಂಪಲ್ ನಿಮಗೆ M B B S doubt ಅನ್ನೋಂಗಿತ್ತು ಅಂದರೆ M B B S maximum government quota, private means government quota ಆಗಿರ್ಬೋದು, ಮತ್ತು ಆಮೇಲೆ ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಕೋಟ ಆಗಲಿ, ಅಂದರೆ ಗೌರ್ ಎಲ್ಲನೂ ಮ್ಯಾಕ್ಸಿಮಮ್ ಈಗ ಏನೇನು ಅನಿಸೋದನ್ನು ಹಾಕಿ ನಂತರ ಬೇಕಾದ್ರೆ ನೀವು ಡೆಂಟಲ್ ಆಗ್ಬೋದು. ಸೊ ಕೆಲವ್ರು ಏನು ಮಾಡ್ತಾರೆ ಅಂದರೆ ಈಗ ಮೊದಲು ಮೆಡಿಕಲ್ ಹಾಕಿ ನೋಡೋಣ, ಸೆಕೆಂಡ್ ರೌಂಡಿಗೆ ಮತ್ತು ಡೆಂಟಲ್ ಆ್ಯಡ್ ಮಾಡೋಣ ಅನ್ನೋಂಗಿದ್ರೆ ಡೆಂಟಲ್ ಬರೋದಿಲ್ಲ. ಓಕೆ, ಹಾಂ, ಡೆಂಟಲ್ ಇದ್ರೂ ಸಹ ನಿಮ್ಗೆ ಯೂಸ್ಫುಲ್ ಆಗುತ್ತೆ, ಬಟ್ ಸ್ವಲ್ಪ ಪೇಷನ್ಸ್ ಬೇಕಾಗಿರುವಂಥದ್ದು. ಯಾಕಂದರೆ ಮಾಪಪ್ ರೌಂಡ್ ಸಂಬಂಧಪಟ್ಟಂಗೆ ಲಾಸ್ಟ್ ಲಾಸ್ಟಿಗೆ ಒನ್ ಟು ನಡೀತವೆ. ಸೊ ಕೊನೆ ಕೊನೆಗೆ ಸಿಗುವಂಥ ಸಾಧ್ಯತೆ ಇರುತ್ತೆ, ಅದು ರಿಸ್ಕ್ ಇರುತ್ತೆ, ಬಟ್ ಸಿಗುವಂಥ ಸಾಧ್ಯತೆ ಜಾಸ್ತಿ. ಓಕೆ, ಸೊ ಒಟ್ಟಾಗಿ ಈ ವಿಡಿಯೋದ ಮೇನ್ ಉದ್ದೇಶ ಏನಪ್ಪ ಅಂದರೆ ನಿಮಗೆ ಕೋಡ್ಗಳ ಬಗ್ಗೆ ಹೇಳೋದಾಗಿತ್ತು. ಮತ್ತು ಆಮೇಲೆ ಗೌರ್ಮೆಂಟ್ ಕೋಟಕ್ಕೆ ಸಂಬಂಧಪಟ್ಟಾಗ ಭಾಳ ಜನ ನನಗೆ ಪೇರೆಂಟ್ಸ್ ಕೇಳ್ತಾ ಇದ್ರು ಏನಂತಂದರೆ ಡೀಮ್ಡ್ ಯೂನಿವರ್ಸಿಟಿ ಬಗ್ಗೆ ಭಾಳ ಕನ್ಫ್ಯೂಸ್ ಆಗ್ತಾ ಇದ್ದಾರೆ. ಹೇಳ್ತಾರೆ ಈ ಡೀಮ್ಡ್ ಯೂನಿವರ್ಸಿಟಿ ಗೌರ್ಮೆಂಟ್ ಕೋಟ ಮಾತ್ರ ಕೆ ಇನಲ್ಲಿ ಅವೈಲೇಬಲ್ ಆಗಿದೆ. ಇದರದ್ದೇ ಒಂದು ವೇಳೆ ನಿಮಗೆ ಹೈಯರ್ ಪೇಮೆಂಟ್ ಫೀ ಬೇಕಾಗಿತ್ತಂದರೆ ಎಮ್ ಸಿ ಸಿ ಅಂಡರ್ ಹೋಗಬೇಕಾಗುತ್ತೆ. ಅಲ್ಲಿ ಇನ್ನೂ ನಿಮಗೆ ಭಾಳಷ್ಟು ಡೀಮ್ಡ್ ಯೂನಿವರ್ಸಿಟಿ ಸಿಗ್ತವೆ. ಸಿದ್ಧಾರ್ಥ ಶ್ರೀ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ತುಮಕೂರು ಆಗಿರ್ಬೋದು, ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಬೇಗೂರು ಆಗಿರ್ಬೋದು, ಓಕೆ, ಸೊ ಮತ್ತು ಆಮೇಲೆ ಕೆ ಎಮ್ ಸಿ ಮಣಿಪಾಲ್ ಆಗಿರ್ಬೋದು, ರಾಜರಾಜೇಶ್ವರಿ ಆಗಿರಲಿ, ರೈಟ್, ಮತ್ತು ಆಮೇಲೆ ಎಸ್ ಡಿ ಯು ಕಾಲೇಜ್ ಆಗಲಿ, ಸೊ ನಿಮಗೆ ಅಲ್ಲಿ ಯೂಸಲಿ ಅವೈಲೇಬಲ್ ಆಗ್ತವೆ. ಅವೆಲ್ಲ ಯಾವುದೇ ರೀತಿ ಗೌರ್ಮೆಂಟ್ ಕೋಟಕ್ಕೆ ಇಲ್ಲಿ ಒಪ್ಪಂದ ಮಾಡ್ಕೊಂಡಿಲ್ಲ. ಓಕೆ, ಸೊ ಇದೇ ರೀತಿ ಮ್ಯಾಕ್ಸಿಮಮ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಇದುವರೆಗೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಓಕೆ, ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. ಮತ್ತು ವೀಡಿಯೋನ ಲೈಕ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.